ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಮಾರ್ಚ್ ನಾಲ್ಕು ಮತ್ತು ಐದು ದಿನಾಂಕದ ಬ್ಯಾಡಗಿ ಮಾರ್ಕೆಟಲ್ಲಿ ಭರ್ಜರಿ ಮಾರಾಟ ನಾಲ್ಕು ಲಕ್ಷ ಹತ್ತು ಸಾವಿರ ಚೀಲಗಳನ್ನು ಚೀಲಗಳೆಂಬುದು ಬಂದಿದ್ದವು. ಆದರೆ ಡಬ್ಬಿ ಮತ್ತು ಕಡ್ಡಿ ಗುಂಟೂರು ಬೆಲೆ ಕುಸಿತ ಎಂಬುದು ಕಂಡಿತ್ತು. ಟೂ ಜೀರೋ ಫೋರ್ ತ್ರೀ ಮತ್ತು double four three one rate ಎಷ್ಟು ಹೋಗಿದೆ ಎಂಬುದು ಈ ವಿಡಿಯೋದಲ್ಲಿ ನಮ್ಮ ವಿವರವಾಗಿ ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನೋಡ್ತಾ ಇದ್ದೀವಿ ವೆರೈಟಿ ವೆರೈಟಿ ಬಂದು ಕಡ್ಡಿ ಒಣಮೆಣಸಿನಕಾಯಿ. ಇದು ದಿನಾಂಕ ಬಂದು ನಾಲ್ಕು ಮಾರ್ಚ್ ಅಂದರೆ ಸೋಮವಾರ ದಿನದ ಕಡ್ಡಿ ಒಣಮೆಣಸಿನಕಾಯಿ ಬೆಲೆಯನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ ಬಂದು ಇಲ್ಲಿ ಎರಡು ಸಾವಿರ ನೂರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಬಂದು ಮೂವತ್ತೈದು ಸಾವಿರ ಐದು ನೂರ ಹನ್ನೊಂದು ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಮೂವತ್ತೆರಡು ಸಾವಿರ ಐದು ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಸ್ನೇಹಿತರೆ, ನಾವು ಇಲ್ಲಿ ಕೆಲವು ವಾರಗಳ ಹಿಂದೆ ಕಂಪೇರ್ ಮಾಡಿದರೆ ಕಡ್ಡಿ ಒಣಮೆಣಸಿನ್ಕಾಯಿ ಎಂಬುದು ಸೋಮವಾರ ಮಾರ್ಚ್ ನಾಲ್ಕನೇ ದಿನಾಂಕಕ್ಕೆ ಒಣಮೆಣಸಿನ್ಕಾಯಿ ಎಂಬುದು ಬಹಳ ಕುಸಿತ ಕುಸಿತ ಎಂಬುದು ಕಂಡಿದೆ. ಬೆಲೆ ಎಂಬುದು ಬಹಳ ಕಡಿಮೆ ಎಂಬುದು ಆಗಿದೆ. ಬರೋಬ್ಬರಿ ಫಾರ್ಟಿ ಪರ್ಸೆಂಟ್ ನಲವತ್ತು ಶೇಕಡಷ್ಟು ರೇಟ್ ಎಂಬುದು ಕಡಿಮೆ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇ ವಿಧವಾಗಿ ಇಲ್ಲಿ ದಿನ ಮಾರ್ಚ್ ಐದನೇ ದಿನಾಂಕಕ್ಕೆ ಕಡ್ಡಿ ಒಣಮೆಣಸಿನಕಾಯಿ ನೋಡಿದರೆ ಕಡಿಮೆ ಬೆಲೆ ಎರಡು ಸಾವಿರ ನೂರ ಒಂಬತ್ತು, ಹೆಚ್ಚಿನ ಬೆಲೆ ಮೂವತ್ತ್ಮೂರು ಸಾವಿರ ಐದುನೂರ ಎಂಬತ್ತೊಂಬತ್ತು ರೇಟ್ ಎಂಬುದು ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಬಂದು ಮೂವತ್ತೊಂದು ಸಾವಿರ ಐದುನೂರ ಇಪ್ಪತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ಅಂದರೆ ಇಲ್ಲಿ ನಾವು ನೋಡ್ಬೋದು, ಒಣಮೆಣಸಿನಕಾಯಿ ರೈತರು ರೈತರಿಗಂತೂ ಇದೊಂದು ಆಘಾತ ಅಂತ ಹೇಳ್ಬೋದು ಸ್ನೇಹಿತರೆ. ಅಂದರೆ ಎಷ್ಟೋ ಖರ್ಚು ಮಾಡಿ ಬೆಳೆಸಿದಂತಹ ಒಣಮೆಣಸಿನಕಾಯಿ ಈ ರೀತಿ ರೇಟು ಹೋಗೋದು ಭಾಳ ಒಂದು ಇದೊಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ನಾವು ಇಲ್ಲಿ ಗುಂಟೂರು ಒಣಮೆಣಸಿನಕಾಯಿಯನ್ನು ನೋಡಿದ್ರೆ ನಾಲ್ಕನೇ ದಿನಾಂಕ ಮಾರ್ಚ್ ನಾಲ್ಕನೇ ತಾರೀಕಕ್ಕೆ ಗುಂಟೂರು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಒಂದು ಸಾವಿರ ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಹೆಚ್ಚಿನ ಬೆಲೆ ಹದಿನೇಳು ಸಾವಿರ ಎಂಟುನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಐದುನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಮಾರ್ಚ್ ಐದನೇ ದಿನಾಂಕಕ್ಕೆ ಗುಂಟೂರು ಒಣಮೆಣಸಿನಕಾಯಿ ಅದೇ ರೀತಿ ಇಲ್ಲಿ ಕಡಿಮೆ ಬೆಲೆ ನೋಡಿದ್ರೆ ಒಂದು ಸಾವಿರ ನೂರ ಇಪ್ಪತ್ತೊಂಬತ್ತು ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಹದಿನೇಳು ಸಾವಿರ ಐದುನೂರ ಎಂಬತ್ತೊಂಬತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು ಹನ್ನೆರಡು ನೂರ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಸ್ನೇಹಿತರೆ, ಇಲ್ಲಿ ಗರಿಷ್ಠ ಬೆಲೆ ನಾವು ನೋಡಿದರೆ ಅಂದರೆ ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಮಾತ್ರ ಈ ಈ ಗರಿಷ್ಠ ಬೆಲೆ ಎಂಬುದು ಹೋಗಿರ್ತದೆ. ಇನ್ನು ಮೀಡಿಯಮ್ ಕ್ವಾಲಿಟಿ, ಆ ಲೋ ಕ್ವಾಲಿಟಿ ಇದ್ದ ರೇಟ್ ಇದ್ದ ಮೆಣಸಿನ್ಕಾಯಿಗೆ ಮಾತ್ರ ರೇಟ್ ಎಂಬುದು ಭಾಳ ಭಾಳ ವ್ಯತ್ಯಾಸ ಎಂಬುದು ಇರುತ್ತದೆ ಸ್ನೇಹಿತರೆ, ಗರಿಷ್ಠ ಬೆಲೆಗೆ ಮತ್ತು ಮ ಮೀಡಿಯಮ್ ಕ್ವಾಲಿಟಿ ಇರುವ ಒಣಮೆಣಸಿನ್ಕಾಯಿಗಳಿಗೆ. ಇನ್ನು ನಾವು ಇಲ್ಲಿ ಡಬ್ಬಿ ಒಣಮೆಣಸಿನ್ಕಾಯಿನ ನೋಡಿದರೆ ಮಾರ್ಚ್ ನಾಲ್ಕನೇ ದಿನಾಂಕಕ್ಕೆ, ಅಂದರೆ ಸೋಮವಾರ ದಿನದ ಇಲ್ಲಿ ಡಬ್ಬಿ ಒಣಮೆಣಸಿನ್ಕಾಯಿ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಹೆಚ್ಚಿನ ಬೆಲೆ ಬಂದು ನಲವತ್ತ್ಮೂರು ಸಾವಿರ ಒಂಬತ್ತು ರೂಪಾಯಿ ರೇಟ್ ಎಂಬುದು ಡಬ್ಬಿ ಒಣಮೆಣಸಿನ್ಕಾಯಿ, ಟಾಪ್ ಕ್ವಾಲಿಟಿ ಇರುವ ಡಬ್ಬಿ ಒಣಮೆಣಸಿನಕಾಯಿ ನಲವತ್ತ್ಮೂರು ಸಾವಿರ ಒಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ಬಹಳ ನಾವು ವಾರಗಳ ಹಿಂದೆ, ಹೋದ ವಾರಗಳಿಂದ ಕಂಪೇರ್ ಮಾಡಿದ್ರೆ ಡಬ್ಬಿ ಒಣಮೆಣಸಿನಕಾಯಿ ಭಾಳ ಭಾಳ ರೇಟ್ ಎಂಬುದು ಕುಸಿತ ಎಂಬುದು ಕಂಡಿದೆ ಸ್ನೇಹಿತರೆ. ಅರವತ್ತು ಸಾವಿರ ಇರುವ ರೇಟ್ ಎಂಬುದು ಇದು ನಲವತ್ತ್ಮೂರು ಸಾವಿರ ಒಂಬತ್ತು ರೂಪಾಯಿ ರೇಟಿಗೆ ಕುಸಿತ ಎಂಬುದು ಕಂಡಿದೆ. ಇನ್ನು ಇಲ್ಲಿ ಮೂವತ್ತಾರು ಸಾವಿರ ಐದುನೂರ ಒಂಬತ್ತು ರೂಪಾಯಿ ಮಧ್ಯಸ್ಥ ಬೆಲೆ ಎಂಬುದು ಬಂದಿದೆ. ಇನ್ನು ಮಾರ್ಚ್ ಐದನೇ ದಿನಾಂಕಕ್ಕೆ ಡಬ್ಬಿ ಒಣಮೆಣಸಿನಕಾಯಿ ನೋಡಿದ್ರೆ ಕಡಿಮೆ ಬೆಲೆ ಎರಡು ಸಾವಿರ ಎಂಟುನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಬಂದು ಮೂವತ್ತೊಂಬತ್ತು ಸಾವಿರ ಐದುನೂರ, ಹೆಚ್ಚಿನ ಬೆಲೆ ಬಂದು ಮೂವತ್ತೊಂಬತ್ತು ಸಾವಿರ ಐದುನೂರ ಒಂಬತ್ತು ರೂಪಾಯಿ, ಮಧ್ಯಸ್ಥ ಬೆಲೆ ಮೂವತ್ತೈದು ಸಾವಿರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಕಂಡು ಬಂದಿದೆ ಸ್ನೇಹಿತರೆ. ಓವರಾಲ್ ಆಗಿ ನಾವು ಬಾಡಿಗೆ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡಿದರೆ ಬೆಲೆ ಎಂಬುದು ಕುಸಿತ ಕಂಡು ಬರ್ತಿದೆ ಸ್ನೇಹಿತರೆ. ರೈತರು ಬಹಳ ಖರ್ಚು ಮಾಡಿ ಬೆಳೆಸಿದಂತಹ ಒಣಮೆಣಸಿನಕಾಯಿ ಈ ರೀತಿ ಬೆಲೆ ಹೋಗುವುದು ಬಹಳ ಒಂದು ಆಘಾತ ಅಂತ ಹೇಳ್ಕೋಬೋದು. ಅದೇ ವಿಧವಾಗಿ ನಾವು ಇಲ್ಲಿ ಟೂ ಜೀರೋ ಫೋರ್ ತ್ರೀ, ಅದೇ ಡಬಲ್ ಫೈವ್ ತ್ರೀ ಒನ್ ನೋಡಿದರೆ ಟೂ ಜೀರೋ ಫೋರ್ ತ್ರೀ starting ಹತ್ತು ಸಾವಿರನಿಂದ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರವರೆಗೂ ರೇಟ್ ಎಂಬುದು ಇದೆ. ಅದೇ ವಿಧವಾಗಿ ಡಬಲ್ ಫೈವ್ ತ್ರೀ ಒನ್ ಸಹ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿವರೆಗೂ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇದು ಸಹ ಟಾಪ್ ಕ್ವಾಲಿಟಿ ಇರುವಂತಹ ಒಣಮೆಣಸಿನಕಾಯಿ ಮಾತ್ರ ಈ ರೀತಿ ರೇಟ್ ಎಂಬುದು ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಬ್ಯಾಡಗಿ ಕೃಷಿ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.